ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರತಃ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕಾರಾಸನಗರ್ಭಿತಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೌತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಂ ಉಜ್ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರ ಸಂಚಾರಣೀಂ. ಮಿಥುನ ರಾಶಿ ಮಿಥುನ ಲಗ್ನ. ಮಿಥುನ ರಾಶಿ ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಚೆನ್ನಾಗಿದೆ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರಿತು ನಡಿಬೇಕಾದಂತಹದ್ದಿದೆ. ಸಾಕಷ್ಟು ಕೆಲಸಗಳ ಒತ್ತಡ ಇದೆ, ಸಾಕಷ್ಟು ಆಲೋಚನೆಗಳಿದೆ, ವಿಭಿನ್ನವಾದಂಥ ರೀತಿ ಚಿಂತನೆಗಳಿದೆ. ಏನೇ ಇದ್ರೂ ಭಗವಂತನ ಆದೇಶದಂತೆ ನಡೆಯಬೇಕಾಗಿದೆ. ವಿಧಾತಾ ವಿಧಾತಾ ಲಿಖಿತಾರೇಖಾ ಲಾಟಾಕ್ಷರ ಮಾಲೀಕ ಸೃಷ್ಟಿಕರ್ತ ಬ್ರಹ್ಮನ ಆದೇಶದಂತೆ ಎಲ್ಲವೂ ನಡಿಬೇಕಾಗಿದೆ. ಇದಕ್ಕಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ. ಹೀಗೆ ಗಣಪನ ಅನುಗ್ರಹವನ್ನು ಪಡೆದು ಇಷ್ಟಾರ್ಥವನ್ನು ಸಿದ್ಧಿಪಡಿಸಿಕೊಳ್ಳಬೇಕಾಗಿರ್ತಕ್ಕಂತಹ ನಿಮಗೆ ಯಾವುದೇ ತರಹ ಅಸಮಾಧಾನದ ಸನ್ನಿವೇಶ ಆದರೂ ಆ ಕ್ಷಣಕ್ಕೆ ಅದನ್ನು ದೂರ ಮಾಡಿಕೊಳ್ಬೇಕು. ಸಾಧ್ಯವಾದರೆ ಒಂದಷ್ಟು ಬೆಲ್ಲ, ಇಪ್ಪತ್ತೊಂದು ಗರಿಕೆ ಇದನ್ನು ಗಣಪನ ಸಾನ್ನಿಧ್ಯಕ್ಕೆ ಕೊಡೋದ್ರಿಂದ ಮತ್ತಷ್ಟು ಕೆಲಸ ಕಾರ್ಯಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಬೇಕು ಬೇಡಗಳನ್ನು ಸರಿಯಾದ ಸನ್ಮಾರ್ಗದತ್ತ ತೆಗೆದುಕೊಳ್ಳುವಂತಹ ಯೋಚನೆ ಇದೆ. ಏನೇ ಕೆಲಸ ಮಾಡಿದ್ರೂ ಸರಿಯಾದ ಮಾರ್ಗದಲ್ಲಿ ನಡೆದರೆ ಮಾತ್ರ ಅದರ ಫಲ ಸಿಗುವಂಥದ್ದಿದೆ. ನಿಮ್ಮ ಆಲೋಚನೆ ಇದೆಯಲ್ಲ, ಸಾಧ್ಯವಾದಷ್ಟು ಮಟ್ಟಿಗೆ ಧರ್ಮ ಮಾರ್ಗ ಇರಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾತಾಪಿತೃಗಳು ತಂದೆ ತಾಯಿ ಹೇಳುವಂಥ ರೀತಿ ಸ್ವಲ್ಪ ನಡೆಯುವಂಥದ್ದಾಗಿರಲಿ. ಏನೇ ಎಷ್ಟೇ ಜ್ಞಾನವಂತರಾಗಿದ್ದು ಬುದ್ಧಿವಂತರಾಗಿದ್ದು ನೀವು ಬಹಳಷ್ಟು ವಿದ್ಯಾವಂತರಾದರೂ ಮತ್ತೊಬ್ಬರ ಮಾತನ್ನು ಆಲಿಸಿ ಬಹಳ ಉತ್ತಮ. ಮತ್ತಷ್ಟು ಜನಕ್ಕೆ ಮಾನಸಿಕವಾದಂಥ ಒತ್ತಡ, ಮತ್ತಷ್ಟು ಜನಕ್ಕೆ ಆಗುವ ಕೆಲಸಗಳಿನ್ನೇನು ಆಗೇ ಹೋಯ್ತೇನೋ ಅನ್ನುವಂತಹ ಸಂತೋಷ ಮಾತ್ರ ನಿಮಗೆ ಉಳ್ಕೊಳ್ಳುವಂಥದ್ದು. ಕೆಲಸ ಆಗುವುದಿಲ್ಲ, ಅಲ್ಲಿ ಕಣ್ಣೀರು ಹಾಕಬೇಕಾದಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ.
ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಿ. ವ್ಯಾಪಾರ ವ್ಯವಹಾರಗಳನ್ನು ಬದಲಾಯಿಸಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿದ್ದೀರಿ. ಏನಾದರೂ ಒಂದು ಹೊಸತನವನ್ನು ಕಾಣಬೇಕು, ನಾಲ್ಕಾರು ಥರ ಬೇರೆ ಬೇರೆ ಥರ ಆಲೋಚನೆಗಳನ್ನು ಮಾಡುವಂತಹದ್ದು, ಜೊತೆಗೆ ಕುಟುಂಬದಲ್ಲಿರ್ತಕ್ಕಂಥವ್ರ ಮಧ್ಯದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕಲಹ ಉಂಟಾಗ್ತಕ್ಕಂಥದ್ದು, ಉದ್ಯೋಗ ಕ್ಷೇತ್ರದಲ್ಲೆಲ್ಲೋ ಒಂದು ಹೆಜ್ಜೆ ಹಿಂದೆ ಉಳಿತಿದ್ದೇನೇನೋ ಎಂಬತಕ್ಕಂಥ ಆತಂಕಕ್ಕೊಳಗಾಗುವಂಥದ್ದು, ವಿದ್ಯಾರ್ಥಿಗಳು ಸರಿಯಾದ ರೀತಿ ವಿದ್ಯಾಭ್ಯಾಸವನ್ನು ಪರಿಪೂರ್ಣತೆ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ಲೋ ಎಂಬತಕ್ಕಂಥ ಸಂದೇಹ ನಿಮಗೆ ಬಾಧಿಸ್ತಕ್ಕಂಥದ್ದು, ವಯಸ್ಸಾಗಿರ್ತಕ್ಕಂತಹ ವೃದ್ಧರು, ಮನೆಯಲ್ಲಿರ್ತಕ್ಕಂಥ ಹಿರಿಯರು ಬೇಡವಾದಂಥ ವಿಚಾರಗಳನ್ನು ತಲೆ ತುಂಬ ತುಂಬಿಸ್ಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗುವಂಥ ಲಕ್ಷಣಗಳು ಬಹಳ ಇದೆ. ಒಂದಷ್ಟು ಬದಲಾವಣೆ ಕಾಲ ಬರುತ್ತೆ. ಆ ಬದಲಾವಣೆಯ ಕಾಲವನ್ನು ಆಗ ನೀವು ಸಿದ್ಧಿಪಡಿಸ್ಕೊಳ್ಬಹುದು. ತಾಯಿ ವಿಶೇಷವಾಗಿರ್ತಕ್ಕಂಥ ದೇವಿಯ ಆರಾಧನೆಯಲ್ಲಿ ಅಥವಾ ಶಿವನ ಆರಾಧನೆಯಲ್ಲಿ ವಿಶೇಷವಾಗಿ ನಿಮ್ಮನ್ನೇ ನೀವು ಸ್ವಲ್ಪ ತೊಡಗಿಸ್ಕೊಂಡ್ರೆ ಖಂಡಿತ ಭಗವಂತ ಸಂಕಲ್ಪವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಯಾವುದಾದ್ರೂ ವಿಚಾರವನ್ನು ಹೇಗೆ ನಡೆಸಬೇಕು, ಹೇಗಿರಬೇಕು ಎಂಬತಕ್ಕಂಥದ್ರ ಅರಿವಿಲ್ದಿದ್ರೆ ಮನುಷ್ಯ ಹಾಕುವ ಹೆಜ್ಜೆ ಸಮಂಜಸವಲ್ಲ, ಹಾಗೆ ತೃಪ್ತಿನೂ ಕಾಣೋದಿಲ್ಲ. ಹಾಕುವ ಪ್ರತಿ ಹೆಜ್ಜೆ ಒಂದಷ್ಟು ಜೋಪಾನ ಇರಬೇಕಾಗತ್ತೆ. ಹಿರಿಯರ ಮಾತನ್ನು ಆಲಿಸಿ ನಿಮಗೆ ಸರಿ ಅನ್ಸದನ್ನಷ್ಟೇ ನೀವು ಆಲೋಚನೆ ಮಾಡಿ ಮಾಡಿ. ಕೆಲವೊಮ್ಮೆ ದುಡುಕಿ ತೀರ್ಮಾನ ತಂದುಕೊಂಡು ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ಬೋದು. ಎಚ್ಚರಿಕೆಯಿಂದ ನಡೆದರೆ ಮಾತ್ರ ಮನಸ್ಸಿಗೊಂದಿಷ್ಟು ಆನಂದ, ನೆಮ್ಮದಿಯುತವಾದಂಥ ಕಾಲವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ನಂದು ತಂದು ಬೇಕು ಬೇಡ ಇದೆಲ್ಲದರ ಬಗ್ಗೆ ಇರ್ತಕ್ಕಂತಹ ಚಿಂತನೆಗಳೇ ಬೇರೆ, ನಡ್ಕೊಂಡು ಹೋಗುವಂತಹ ನಡೆಯುವಂತಹ ವ್ಯವಹಾರಗಳೇ ಬೇರೆ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಅಸಾಧ್ಯವನ್ನು ಸಾಧನೆ ಪಡಿಸ್ಕೊಳ್ತಕ್ಕಂಥ ಕಾಲನೂ ಆಗಬೇಕು. ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಯಾವುದು ಬೇಕು ಯಾವುದು ಬೇಡ ಎಲ್ಲವೂ ಸರಿಯಾದ ರೀತಿ ಇರುತ್ತೆ. ಆದರೆ ಸತ್ಯಾಸತ್ಯತೆಗಳನ್ನು ಅರ್ತು ಬದುಕಬೇಕಾಗಿರ್ತಕ್ಕಂಥ ರೀತಿ ಇದೆ. ಎಲ್ಲ ಕೆಲಸಗಳಿಗೂ ಒಂದು ಸರಿಯಾದಂಥ ವ್ಯವಸ್ಥೆ ಆಗಬೇಕಾಗಿದೆ. ಅದಕ್ಕಾಗಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಗುರುಗಳ ಅನುಗ್ರಹ ಪಡಿತಕ್ಕಂಥದ್ದು, ಸರಿಯಾದ ಸನ್ಮಾರ್ಗದತ್ತ ನಡೀತಕ್ಕಂಥದ್ದು ಹೆಚ್ಚಿನ ಫಲಗಳಿದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಸರಿಯಾದ ರೀತಿ ಆಲೋಚನೆ ಮಾಡಿದ್ರೆ ಮಾತ್ರ. ನಿಮ್ಮ ಆಲೋಚನೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಒಂದಲ್ಲ ಒಂಥರ ಸಮಸ್ಯೆ ಎದುರಾಗುತ್ತೆ. ತಾಳ್ಮೆಯಿಂದ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಅಸಮ ಅಸಮಾಧಾನ ದೂರ ಮಾಡಿಕೊಳ್ಬೋದು. ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಉದ್ಯೋಗಕ್ಕೆ ಬರ್ತಕ್ಕಂಥವ್ರು, ಉದ್ಯೋಗಾಕಾಂಕ್ಷಿಗಳು, ಅಲ್ಲಿರತಕ್ಕಂಥ ತೊಂದರೆ ತಾಪತ್ರಗಳನ್ನು, ಅಲ್ಲಿರುವಂಥ ಒಂದಷ್ಟು ಶತ್ರುಗಳನ್ನು, ಅಲ್ಲಿರುವಂತಹ ಕೆಲವಷ್ಟು ವೈರತ್ವ ಮಾಡತಕ್ಕಂಥವ್ರನ್ನ ಸಾಧ್ಯವಾದಷ್ಟು ನಿಮ್ಮ ಹಸನ್ಮುಖಿತನ, ಆ ನಿಮ್ಮ ನಗುಮುಖದಿಂದಲೇ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬೇಕು. ಆದಷ್ಟು ಪ್ರಯಾಣ ಕಾಲದಲ್ಲಿ ಎಚ್ಚರಿಕೆ ಇರಬೇಕು. ಡ್ರೈವಿಂಗ್ ಲೈನಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಸೂಕ್ಷ್ಮವಾಗಿರುವಂಥ ಕಾಲ ಎಚ್ಚರಿಕೆಯಿಂದ ಇರಬೇಕು. ಉತ್ತರಾಭಿಮುಖವಾಗಿ ನಿಂತು ದೇವಿಯನ್ನು ಪ್ರಾರ್ಥನೆ ಮಾಡಬೇಕು. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹೀಗೆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸ್ಕೊಂಡಿದ್ದೆ ಆದರೆ ಅಸಮಾಧಾನ ಅಂತಕ್ಕಂಥದ್ದು ದೂರ ಆಗುತ್ತೆ, ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಳೋದಾಗುತ್ತೆ. ಶುಕ್ರನ ಅನುಗ್ರಹದಿಂದ ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ನಿಮ್ಮ ಮುಖದ ವರ್ಚಸ್ಸು ತೇಜಸ್ಸು ಪರವಾಗಿಲ್ಲ, ವೃತ್ತಿ ಧರ್ಮ ಪರವಾಗಿಲ್ಲ, ಮಾಡುವಂಥ ಕೆಲಸ ಕಾರ್ಯಗಳು ಪರವಾಗಿಲ್ಲ. ಆದಷ್ಟು ಮಟ್ಟಿಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದೋಷಗಳು ದೂರ ಆಗುತ್ತೆ. ಯಾವುದೇ ವೃತ್ತಿ ಧರ್ಮದಲ್ಲಿರ್ತಕ್ಕಂಥವ್ರಾದರೂ ಅದರ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳೋದಾಗತ್ತೆ. ಸ್ವಲ್ಪ ದೂರ ಪ್ರಯಾಣ ಮಾಡಬೇಕು ಅನ್ನೋ ಮನಸ್ಸಿರುತ್ತೆ, ಆದರೂ ತಾಳ್ಮೆ ಬೇಕಾಗತ್ತೆ. ಯಾರು ನಿಂದಕರಿದ್ದರೂ ಅವರನ್ನು ದೂರ ಮಾಡಿಕೊಂಡು ಸಾಧ್ಯವಾದಷ್ಟು ತಾಳ್ಮೆ ಸಮಾಧಾನವಾಗಿರಬೇಕು ಅನ್ನೋದೇ ಒಂದು ಚಿಂತನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಉದ್ಯೋಗಕ್ಕೆ ಬರ್ತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥ ಹಿರಿಯರು, ಅನಾರೋಗ್ಯದಲ್ಲಿರ್ತಕ್ಕಂಥವ್ರು ಒಂದೆರಡು ಮೂರು ಚಿಟಿಕೆ ಉಪ್ಪನ್ನು ತಗೊಂಡು ದೃಷ್ಟಿ ತೆಗೆದು ನೀರಿಗೆ ಹಾಕಿದ್ರೂ ಈ ದೋಷಗಳು ದೂರ ಆಗುತ್ತೆ. ಆದರೆ ಇದು ನೀವು ಮಾಡಲೇಬೇಕು. ಇದು ಮಾಡೋದು ಬಹಳ ಶ್ರೇಯಸ್ಸು, ಒಳಿತಾಗತ್ತೆ. ನೆಮ್ಮದೇ ಆದ ಪ್ರಪಂಚ, ನೆಮ್ಮದೇ ಆದಂಥ ವೃತ್ತಿಧರ್ಮ, ಹೇಗೆ ನಡೀತಿದ್ದೀವಿ, ಏನಾಗ್ತಾ ಇದೆ, ಏನು ಹೋಗ್ತಾ ಇದೆ, ಯಾವುದ್ರ ಬಗ್ಗೆನೂ ಅರಿವಿಲ್ಲ. ಏನೋ ಒಂದಿಷ್ಟು ನಡಿಬೇಕು, ನಡೀತಾ ಇದೆ. ಮಧ್ಯಾಹ್ನ ಆಗುತ್ತೆ, ರಾತ್ರಿ ಆಗುತ್ತೆ, ಬೆಳಗಾಗುತ್ತೆ. ಈ ಮಟ್ಟದ ಚಿಂತನೆ ನಡೀತಾ ಇದೆಯೇ ಬಿಟ್ಟರೆ ಮುಂದೆ ಏನು ಅಂತಕ್ಕಂಥದ್ರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ತಾವಿದ್ದೀರಿ. ಆದರೆ ಪ್ರಸ್ತುತ ರಾಹು ಇರ್ತಕ್ಕಂಥದ್ದು, ಶನಿ ಇರ್ತಕ್ಕಂಥ ಆಸ್ಥಾನ, ಜೊತೆಗೆ ಬುಧನ ಅನುಗ್ರಹ ಸಹಿತ ಅಷ್ಟೇ ಇರೋದ್ರಿಂದ ಹೀಗಾಗ್ತಾ ಇದೆ. ಇದಕ್ಕಾಗಿ ನೀವು ಮಾಡಬೇಕಾದ್ದು ಹನುಮನ ಸಾನ್ನಿಧ್ಯಕ್ಕೆ ಹೋಗಿ ಹನುಮನ ಪ್ರಾರ್ಥನೆ ಮಾಡಿ. ಹಾಗೆ ಏನೇ ಆದರೂ ಸಹಿತ ಮುಂದೇನು ಎಂಬತಕ್ಕಂಥದ್ರ ಬಗ್ಗೆ ಒಂದಿಷ್ಟು ಚಿಂತನೆ ಆಲೋಚನೆ ಮಾಡದಿರ ನೀವು ಹೆಜ್ಜೆಯನ್ನು ಹಾಕ್ತಾ ಮುಂದೆ ನಡೆದರೆ ದಿನ ಕಳೆದಷ್ಟು ವ್ಯತ್ಯಾಸ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ಸರಿಯಾದಂಥ ಮಾರ್ಗದರ್ಶನ ತೆಗೆದುಕೊಳ್ಳಿ. ಸರಿಯಾದಂಥ ಅರಿವಿನಿಂದ ಒಂದು ಹೆಜ್ಜೆ ಮುಂದಕ್ಕಾಕಿ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಣಕಾಸಿನ ಬಗ್ಗೆ ಬಹಳ ಜೋಪಾನ. ಈಗ ಯಾವ ವ್ಯವಹಾರ ಮಾಡಿದ್ರೂ ಅದು ಕೈ ಕಚ್ಚುತ್ತೆ, ಏನೋ ಸಮಸ್ಯೆ ಆಗುತ್ತೆ. ವ್ಯವಹಾರಗಳನ್ನು ಮಾಡುವ ಕಾಲ ಇದಲ್ಲ. ಯಾಕೆಂದರೆ ರಾಹು ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸ್ಕರವಾದ್ದಲ್ಲ. ಒಳ್ಳೆಯದು ಕೆಟ್ಟದ್ದು, ಬೇಕು ಬೇಡ ಯಾವುದೂ ಗೊತ್ತಾಗೋದಿಲ್ಲ. ಹಾಗೆ ಯಾರು ನನ್ನೋರು ತನ್ನೋರು ಅಂತಕ್ಕಂಥದ್ದು ಸಹಿತ ಇಲ್ಲದಂಥ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಬಹಳ ಜೋಪಾನ ಬೇಕು. ಇನ್ನೊಂದು ಸ್ವಲ್ಪ ದಿವಸ ಈ ಸಮಸ್ಯೆಗಳೆಲ್ಲವೂ ಸಹಿತ ನಿಮ್ಮನ್ನು ಹೆಗಲೇರುತ್ತೆ. ಜೋಪಾನ ಇರಲಿ. ಆದಷ್ಟು ಕುಲದೇವರನ್ನ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಮನಸ್ಸಲ್ಲಿ ಕೆಲವು ನೋವುಗಳನ್ನು ಇಟ್ಕೊಂಡಿರ್ತೀರಿ, ಅದಕ್ಕೆ ಪರಿಹಾರ ಸಿಕ್ಕೋದಿಲ್ಲ. ಆದರೂ ಆಯಾ ಕಾಲಕ್ಕೆ ಸಂಭವಿಸುವಂತಹ ತೊಂದರೆಗಳಿಗೆ ಆಯಾ ಕಾಲವೇ ಉತ್ತರ ಕೊಡಬೇಕಾಗತ್ತೆ. ಅದಕ್ಕಾಗಿ ನೀವು ನಂಬಿರ್ತಕ್ಕಂಥ ದೈವವನ್ನು ಪ್ರಾರ್ಥನೆ ಮಾಡಿ. ನಿತ್ಯ ನಿರಂತರ ಶನೇಶ್ವರ ಪ್ರಾರ್ಥನೆ ಮಾಡಿ. ಶನ್ನೋದೇವಿ ರಭಿಷ್ಟಯ ಅಪೋ ಭವಂತು ಪಿತೇಂ ಶಯೋರ್ವಿಷ್ಣುವಂತನಃ ಶನೇಶ್ವರನ ಪ್ರಾರ್ಥನೆ ಮಾಡಿ. ಆಗ ಸ್ವಲ್ಪ ಮಟ್ಟಿಗೆ ಶಾಂತಿ ಸಮಾಧಾನ ಆಗ್ಬೋದು. ಹಾಗೆ ವೃತ್ತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣಬೇಕು ಅಂತ ತಾವು ಅಂದ್ಕೊಂಡ್ರೆ ಕಪ್ಪು ಬಣ್ಣದ ಶ್ವಾನಗಳಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಏನಾದ್ರು ಪದಾರ್ಥಗಳನ್ನು ಹಾಕಿ. ಯಾರಾದರೂ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ, ಅವರಿಗೆ ತುಂಬ ನಿರ್ಗತಿಕರಾಗಿದ್ದು ಏನೂ ಶಕ್ತಿ ಇಲ್ದಿರತಕ್ಕಂಥವ್ರಿಗೆ ಒಂದು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟದ್ದಾಗಿರಲಿ ಅಥವಾ ಅವರ ಆಹಾರಕ್ಕೆ ಸಂಬಂಧಪಟ್ಟದ್ದಾಗಿರಲಿ ಅಥವಾ ಒಂದು ವಸ್ತ್ರದಾನ ಮಾಡತಕ್ಕಂಥದ್ದಾಗಲಿ, ಅಂತಹ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ ಕೊಟ್ಟರೆ ಮಾತ್ರ ನಿಮಗೆ ಪರಿಹಾರ ಸಿಗುವಂಥದ್ದು. ಎಲ್ಲವೂ ದೇವರು ಕೊಟ್ಟಾಗ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅದನ್ನು ಬಿಟ್ಟು ಉಪಯೋಗಿಸ್ಕೊಳ್ಳಿದ್ರೆ ಎಲ್ಲವನ್ನೂ ಬಿಟ್ಕೊಂಡು ದೂರ ಹೋಗ್ತಾ ಹೋದರೆ ಅದು ಒಂದು ಸಮಾಧಾನ ಅಲ್ಲ. ಎಲ್ಲಕ್ಕೂ ಮನುಷ್ಯನಿಗೆ ಗ್ರಹಗತಿಗಳೇ ಕಾರಣ ಅಂತ ಹೇಳ್ತೀವಲ್ಲ, ಸ್ವಲ್ಪ ತಾಳ್ಮೆ ತಗೊಂಡು ವ್ಯವಹಾರ ಮಾಡಿದ್ರೆ ಆ ತಾಳ್ಮೆಯಿಂದ ಮಾಡುವಂಥ ವ್ಯವಹಾರಗಳಲ್ಲಿ ಒಂದಷ್ಟು ಲಾಭವನ್ನು ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ಉಂಟಾಗುವಂಥ ಕಾಲ ಎದುರಾಗುತ್ತೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಭಗವಂತನ ಕೃಪೆ ಹೊಂದಿದ್ರೆ ಎಲ್ಲವೂ ಸಾಬೀತಾಗತ್ತೆ, ಎಲ್ಲವೂ ಒಳಿತಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.